ಅವನು ಸಿನಿಮಾ ಡೈರೆಕ್ಟರ್ ರೇಂಜ್ಗೆ ಸ್ಕ್ರಿಪ್ಟ್ನ ರೆಡಿ ಮಾಡಿಟ್ಕೊಂಡಿದ್ದ. ತಾನು ಮನಸಾರೆ ಪ್ರೀತಿಸಿ ಮದುವೆಯಾದವಳ ಕೊಲೆಗೆ ನಾಲ್ಕು ವರ್ಷದ ಹಿಂದೆನೆ ಸ್ಟೋರಿ, ಸ್ಕ್ರೀನ್ ಪ್ಲೇ, ಸ್ಕ್ರಿಪ್ಟ್ ಅಂತ ರೆಡಿ ಮಾಡಿಟ್ಕೊಂಡಿದ್ದ. ಹೀಗೆ ಸ್ಕೆಚ್ ಹಾಕಿದವನು ಕೊಲೆ ಕೇಸ್ನಲ್ಲಿ ನಾಲ್ವರನ್ನ ಇನ್ವಾಲ್ವ್ ಮಾಡಿದ್ದ. ಆರಂಭದಲ್ಲಿ ಪೊಲೀಸರಿಗೇನೆ ಇವನ ಸ್ಕ್ರೀನ್ ಪ್ಲೇ ಅರ್ಥವಾಗದೆ ತಲೆ ಕೆಡಿಸಿಕೊಂಡಿದ್ರು. ಆ ರೇಂಜ್ಗೆ ಒಂದೊಂದು ಪಾತ್ರಕ್ಕೂ ಜವಾಬ್ದಾರಿಯುತ ಪಾತ್ರವನ್ನ ಕೊಟ್ಟಿದ್ದ. ಎಲ್ಲೂ ಕೂಡ ಸಣ್ಣ ಸುಳಿವು ಸಿಗದಂತೆ ಪರ್ಫೆಕ್ಟ್ ಆಗಿ ಸ್ಕೆಚ್ ಹಾಕಿದ್ದ. ಯಾಕಂದ್ರೆ ಕೊಲೆ ಮಾಡಿದ್ರೆ ಗನ್ನಿಂದ ಹಾರಿದ ಬುಲೆಟ್ಗೆ ಗೊತ್ತಾಗ್ಬೇಕೇ ಹೊರತು ಟ್ರಿಗರ್ ಒತ್ತಿದವರು ಯಾರು ಅನ್ನೋದು ಯಾರಿಗೂ ಗೊತ್ತಾಗಬಾರ್ದು ಅನ್ನೋದು ಇವನ ಪ್ಲಾನ್ ಆಗಿತ್ತು. ಹೀಗೆ ಎಲ್ಲವನ್ನ ನಾಜೂಕಾಗೆ ಪ್ಲಾನ್ ಮಾಡಿದ್ದ. ಅಷ್ಟಕ್ಕೂ ಏನಿದು ಕೊಲೆ ಮಿಸ್ಟರಿ, ಕೊಂದಿದ್ದು ಯಾರನ್ನ, ಕಾರಣವಾದ್ರೂ ಏನು ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಈ ಸ್ಟೋರಿಯ ಹೀರೋ ಕಮ್ ವಿಲನ್ ಹೆಸರು ಅಶೋಕ್ ಅಂತ. ಇವನೇ ಡಬಲ್ ಮರ್ಡರ್ಗೆ ಸ್ಕ್ರಿಪ್ಟ್ ಸ್ಕ್ರೀನ್ ಪ್ಲೇನ ರೆಡಿ ಮಾಡಿದ್ದ ಡೈರೆಕ್ಟರ್. ಇವನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೊಲೆ ಮಾಡೋದಕ್ಕೆ ಎರಡ್ ಸಾವಿರದ ಹದಿನೈದರಿಂದಲೇ ಸ್ಟೋರಿನ ರೆಡಿ ಮಾಡಿಟ್ಕೊಂಡಿದ್ದ. ಅದು ತಾಳ್ಮೆಯಿಂದ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡಿದ್ದ. ಆದ್ರೆ ಈ ಸ್ಟೋರಿಯಲ್ಲಿ ಟ್ವಿಸ್ಟ್ ಏನಂದ್ರೆ ತಾನು ಕೊಲೆ ಮಾಡೋಕೆ ಹೊರಟಿರೋರಿಗೂ ಇವನು ಒಳ್ಳೆ ಕ್ಯಾರೆಕ್ಟರ್ಸ್ ನ ಕೊಟ್ಟಿದ್ದ. ಎರಡ್ ಸಾವಿರದ ಎರಡರಲ್ಲಿ ಅಶೋಕ್ ಮೀರತ್ ನಿಂದ ಡೆಹ್ರಾಡೂನ್ಗೆ ಬಂದಿದ್ದ. ಡಿಗ್ರಿ ಕಂಪ್ಲೀಟ್ ಮಾಡಿ ಒಂದು ಪಬ್ ನಲ್ಲಿ ಡಿಜೆ ಆಗಿ ಕೆಲಸಕ್ಕೆ ಸೇರ್ಕೊಂಡಿದ್ದ. ಅಲ್ಲೇ ಒಂದು ಪಾರ್ಟಿಯಲ್ಲಿ ಕಾಮ್ನಾ ಅನ್ನೋ ಯುವತಿಯ ಬ್ಯೂಟಿಗೆ ಫಿದಾ ಆಗಿದ್ದ. ಇಬ್ಬರ ನಡುವಿನ ಕಣ್ಣೋಟದಲ್ಲೇ ಫ್ರೆಂಡ್ಶಿಪ್ ಶುರುವಾಗಿ ಕ್ರಮೇಣ ಲವ್ ಟ್ರ್ಯಾಕ್ಗೆ ಮರಳಿತ್ತು. ಇಬ್ರು ಒಂದೇ ರೂಮ್ ನಲ್ಲಿ ಇದ್ಕೊಂಡು ಎರಡು ಮೂರು ವರ್ಷ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಆ ಬಳಿಕ ದೊಡ್ಡವರು ಬೇಡ ಅಂದ್ರು ಕೇಳದೆ ಇಬ್ರು ಮದುವೆಯಾಗಿದ್ರು. ಹೀಗೆ ಮದುವೆಯಾದ ಬಳಿಕ ಅಶೋಕ್ ಟ್ರಾವೆಲ್ ಏಜೆನ್ಸಿಯೊಂದನ್ನ ಶುರು ಮಾಡಿದ್ದ. ಮತ್ತೊಂದ್ ಕಡೆ ಕಾಮ್ನ ಬೋಟಿಕ್ ನ ಶುರು ಮಾಡಿದ್ಲು. ಒಂದು ವರ್ಷದವರೆಗೂ ಎಲ್ಲವೂ ಚೆನ್ನಾಗೇ ಇತ್ತು. ಆದ್ರೆ ಒಂದು ವರ್ಷದ ಬಳಿಕ ಕಾಮ್ನ ಗಂಡ ತನ್ನ ಮನೆಯಲ್ಲಿ ಒಂದು ಭಯಾನಕ ದೃಶ್ಯವನ್ನ ನೋಡಿ ಬೆಚ್ಚಿ ಬಿದ್ದಿದ್ದ. ಕೆಲಸದ ಮೇಲೆ ಹೊರಗೆ ಹೋಗಿದ್ದ ಗಂಡ ಮನೆಗೆ ಬಂದಿದ್ದ. ಬಾಗಿಲಲ್ಲಿ ನಿಂತು ಅರ್ಧ ಗಂಟೆ ಕಾಲಿಂಗ್ ಬೆಲ್ ಒತ್ತಿದ್ದ. ಆದ್ರೆ ಎಷ್ಟು ಹೊತ್ತಾದ್ರೂ ಹೆಂಡತಿ ಬಾಗಿಲು ತೆಗೆದಿರ್ಲಿಲ್ಲ. ಹತ್ತದ್ನೈದು ನಿಮಿಷದ ಬಳಿಕ ಒದ್ದೆ ಮೈಯಲ್ಲಿ ಬಂದು ಹೆಂಡತಿ ಕಾಮ್ನ ಡೋರ್ನ ಓಪನ್ ಮಾಡಿದ್ಲು. ಅವಳ ಮೈಯಲ್ಲಿ ಇನ್ನು ನೀರು ತೊಟ್ಟಿಕ್ತಿತ್ತು. ನಾನು ಸ್ನಾನ ಮಾಡ್ತಿದ್ದೆ, ಅದಕ್ಕೆ ಡೋರ್ ಓಪನ್ ಮಾಡೋದು ಲೇಟ್ ಆಯ್ತು ಅಂತ ಗಂಡನಿಗೆ ಕಾಮ್ನ ಹೇಳಿದ್ಲು. ಸರಿ ಅಂತ ಒಳಗೆ ಬಂದ ಗಂಡ ಒಂದು ಸೆಕೆಂಡ್ ಶಾಕ್ ಆಗಿದ್ದ. ಯಾಕಂದ್ರೆ ಬೆಡ್ರೂಮ್ ನಲ್ಲಿ ಕಾಮ್ನ ಫ್ರೆಂಡ್ ಜೊತೆ ಒಬ್ಬ ಪುರುಷನೂ ಇದ್ದ. ಅವನ ಮೈ ಕೂಡ ಒದ್ದೆಯಾಗಿತ್ತು. ಅವನು ಆಗಷ್ಟೇ ಬಂದು ಸ್ನಾನ ಮಾಡಿ ಬಟ್ಟೆ ಹಾಕೊಂಡಿದ್ದ. ಆ ಸೀನ್ನ ನೋಡಿ ಕೆರಳಿದ ಪತಿ ಡೋರ್ ಓಪನ್ ಮಾಡೋದಕ್ಕೆ ಇಷ್ಟೊತ್ತ, ನೀನು ಸ್ನಾನ ಮಾಡ್ತಿದ್ರೆ ಇವರೇನು ಮಾಡ್ತಿದ್ರು ಅಂತ ಪ್ರಶ್ನಿಸಿದ್ದ. ಆದ್ರೆ ಕಾಮ್ನ ಮಾತ್ರ ಕೂಲಾಗಿ ಉತ್ತರಿಸಿದ್ಲು. ಬೇರೆಯವರ ಮನೆಯಲ್ಲಿ ನಾವ್ಯಾಕೆ ಡೋರ್ ಓಪನ್ ಮಾಡ್ಬೇಕು ಅಂತ ಸುಮ್ಮನಿದ್ರು. ಇವರಿಬ್ರು ಮದುವೆಯಾಗ್ತಿದ್ದಾರೆ ಅಂತ ಹೇಳಿ ಆ ವಿಷಯವನ್ನ ಅಲ್ಲಿಗೆ ಮುಗಿಸಿದ್ಲು ಕಿಲಾಡಿ ಕಾಮ್ನ. ಹೆಂಡತಿ ಹೇಳಿದ್ದಕ್ಕೂ ಅಲ್ಲಿದ್ದ ಸೀನ್ಗೂ ಒಂದಷ್ಟು ಮ್ಯಾಚ್ ಆಗ್ಲಿಲ್ಲ ಅನ್ನೋದು ಅಶೋಕ್ಗೆ ಗೊತ್ತಾಗಿತ್ತು. ಹೀಗಾಗಿ ಗಂಡನ ಮನಸ್ಸಿನಲ್ಲಿ ಅವತ್ತಿನಿಂದ ಅನುಮಾನ ಮೊಳಕೆ ಹೊಡೆದಿತ್ತು. ಮಾರನೇ ದಿನದಿಂದಲೇ ಹೆಂಡತಿ ಮೇಲೆ ನಿಗಾ ಇಡೋದಕ್ಕೆ ಅಶೋಕ್ ಶುರು ಮಾಡಿದ್ದ. ಹೆಂಡತಿ ಶಾಪ್ಗೆ ಅಂತ ಮನೆಯಿಂದ ಹೊರಡ್ತಿದ್ದಂತೆ ಅವಳ ಹಿಂದೆನೆ ಫಾಲೋ ಮಾಡ್ತಿದ್ದ. ಹೀಗೆ ಐಷಾರಾಮಿ ಕಾರೊಂದು ಶಾಪ್ ಮುಂದೆ ಬಂದು ನಿಲ್ತಿದ್ದಂತೆ ಕಾಮ್ನ ಕಾರು ಹತ್ತಿ ಹೊರಟಿದ್ರೆ ಎರಡು ಗಂಟೆ ಬಳಿಕ ಅದೇ ಕಾರ್ನಲ್ಲಿ ಶಾಪ್ಗೆ ವಾಪಸ್ ಆಗ್ತಿದ್ಲು. ಭಾನುವಾರ ಬಂದ್ರು ಸಹ ಮನೆಯಲ್ಲಿ ಇರ್ತಿರ್ಲಿಲ್ಲ.
ಅರ್ಜೆಂಟ್ ಕೆಲಸ ಇದೆ ಅಂತ ಭಾನುವಾರದ ದಿನವೂ ಮೇಕಪ್ ಮಾಡ್ಕೊಂಡು ಅತ್ಯವಸರದಲ್ಲೇ ಹೊರಟು ಹೋಗ್ತಿದ್ಲು. ಆಗ ಮತ್ತೊಂದು ಐಷಾರಾಮಿ ಕಾರು ಬೇರೊಬ್ಬ ವ್ಯಕ್ತಿ ಕಾಮ್ನಾಳನ್ನ ಪಿಕಪ್ ಮಾಡ್ಕೊಂಡು ಹೈಫೈ ಹೋಟೆಲ್ಗೆ ಕರ್ಕೊಂಡು ಹೋಗ್ತಿದ್ದ. ಅಲ್ಲಿಗೆ ಕಾಮ್ನ ಒಬ್ರಲ್ಲ ಇಬ್ರಲ್ಲ ಮೂವರ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾಳೆ ಅನ್ನೋದು ಗಂಡನಿಗೆ ಅರ್ಥವಾಗಿತ್ತು. ಯಾಕಂದ್ರೆ ಕಾಮ ಅಂದ್ರೆ ಸಾಕು ಕಾಮ್ನ ಕಾಮನಾಡಿಗಳು ಕೆರಳಿ ಕುಣಿದಾಡಿ ಬಿಡ್ತಿದ್ವು. ಮಂಚ ಅಂದ್ರೆ ಸಾಕು ಕಾಮ್ನ ಮೈ ರೋಮಾಂಚನವಾಗ್ತಿತ್ತು. ಈ ವಿಷಯ ಅಶೋಕ್ಗೆ ಚೆನ್ನಾಗೇ ಗೊತ್ತಿತ್ತು. ಯಾಕಂದ್ರೆ ಮದುವೆಗೂ ಮೊದಲು ಅಶೋಕ್ ಹಾಗೂ ಕಾಮ್ನ ಬಟ್ಟೆ ಬಿಚ್ಚಿ ಬೆತ್ತಲಾದ್ರೆ ಇಡೀ ಜಗತ್ತನ್ನೇ ಮೈಮರೆತು ಬಿಡುತ್ತಿದ್ರು. ಹೀಗೆ ಇವರಿಬ್ರು ಶೃಂಗಾರವನ್ನ ಒಂದು ಯುದ್ಧದಂತೆ ಮಾಡಿ ಇಬ್ರು ಸೋತು ಸುಣ್ಣವಾಗಿ ಸುಸ್ತಾಗಿ ಮಲಗ್ತಿದ್ರು. ಹೀಗೆ ಮಂಚದಾಟ ಆಡುವಾಗ್ಲೆಲ್ಲ ಕಾಮ್ನಾಗೆ ತೃಪ್ತಿಯಾಗದೆ ಅಶೋಕ್ಗೆ ಇನ್ನಿಲ್ಲದಂತೆ ಪೀಡಿಸ್ತಿದ್ಲು. ಇವನು ಒಂದೇ ರೌಂಡ್ಗೆ ಸುಸ್ತಾದ್ರೆ ಕಾಮ್ನ ಮಾತ್ರ ಇಪ್ಪತ್ನಾಲ್ಕು ಗಂಟೆ ಬುಡ ಕುಟ್ಟಿದ್ರು ಕುಟ್ಟಿಸಿಕೊಳ್ಳೋದಕ್ಕೆ ರೆಡಿ ಇದ್ಲು. ಹೀಗೆ ಇಬ್ರು ಎರಡು ಮೂರು ವರ್ಷ ಚೆನ್ನಾಗಿ ಎಂಜಾಯ್ ಮಾಡಿದ ಬಳಿಕವೇ ಮದುವೆಯಾಗಿದ್ರು. ಆದ್ರೆ ಮದುವೆಯಾದ ಬಳಿಕ ಅಶೋಕ್ ಕೆಲಸದಲ್ಲಿ ಬ್ಯುಸಿಯಾದ ಕಾರಣ ಬಳಿಕ ಇಬ್ಬರ ನಡುವಿನ ರಿಲೇಶನ್ಶಿಪ್ ನಲ್ಲಿ ತುಂಬಾ ಗ್ಯಾಪ್ ಬಂದಿತ್ತು. ಆಗ ಗಂಡಸಿನ ಸುಖಕ್ಕೆ ಹಾತೊರೆಯುತ್ತಿದ್ದ ಕಾಮ್ನ ಬೇರೆ ವಿಧಿ ಇಲ್ಲದೆ ಬೇರೊಬ್ಬ ಕೊಡ್ತಿದ್ದ ಸುಖಕ್ಕೆ ಬೆತ್ತಲಾಗ್ತಿದ್ಲು. ಇದೊಂದೇ ಕಾರಣಕ್ಕೆ ಅಶೋಕ್ ತನ್ನ ಪತ್ನಿಯನ್ನ ಕೊಲೆ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದ. ಇದಕ್ಕಾಗಿ ತನ್ನ ಬಳಿ ಕೆಲಸ ಮಾಡ್ತಿದ್ದ ದೀಪಕ್, ಫರ್ವೇಜ್, ಗೌರವ್ ಅನ್ನೋರಿಗೆ ಸುಪಾರಿ ಕೊಟ್ಟಿದ್ದ. ಅಲ್ಲದೆ ಎಲ್ಲಿ ಕೊಲೆ ಮಾಡಬೇಕು, ಹೇಗೆ ಕೊಲೆ ಮಾಡಬೇಕು ಅನ್ನೋ ಎಲ್ಲ ವಿಷಯವನ್ನ ಡೀಟೇಲ್ ಆಗಿ ಪಿನ್ ಟು ಪಿನ್ ಎಕ್ಸ್ಪ್ಲೇನ್ ಮಾಡಿದ್ದ. ಜೊತೆಗೆ ನಾನು ಓರ್ವ ವ್ಯಕ್ತಿಯನ್ನ ನಿಮ್ಮ ಹತ್ರ ಕಳಿಸ್ತೀನಿ, ಅವನು ಹೇಳಿದಂತೆ ಕೊಲೆ ಮಾಡಬೇಕು ಅಂತ ಸಹ ಹೇಳಿದ್ದ. ಹೀಗೆ ಆ ಮೂವರಿಗೂ ತನ್ನ ಕ್ಯಾರೆಕ್ಟರ್ ಏನು ಅನ್ನೋದನ್ನ ಹೇಳಿ ಒಂದಷ್ಟು ಹಣವನ್ನ ಅವರ ಕೈಗಿಟ್ಟಿದ್ದ. ಹೀಗೆ ಹೆಂಡತಿಯ ಕೊಲೆಗೆ ಸ್ಕೆಚ್ ಹಾಕಿದ ಅಶೋಕ್ ಜೈಲಿನಲ್ಲಿದ್ದ ತನ್ನ ಅತ್ತೆಯ ಮಗ ಅಜಯ್ ಎಂಬ ತನನ್ನ ಬೇಲ್ ಕೊಟ್ಟು ಹೊರಗೆ ಕರ್ಕೊಂಡು ಬಂದಿದ್ದ. ಸ್ವತಃ ತಾನೇ ಹೋಗಿ ಜೈಲಿನಿಂದ ಪಿಕಪ್ ಮಾಡ್ಕೊಂಡು ಬಂದಿದ್ದ. ಅಷ್ಟಕ್ಕೂ ಅಜಯ್ ಒಂದು ಕೊಲೆ ಹಾಗೂ ಡ್ರಗ್ಸ್ ಕೇಸ್ನಲ್ಲಿ ಜೈಲು ಸೇರಿದ್ದ. ಅಜಯ್ ದುಶ್ಚಟಗಳಿಗೆ ಬೇಸತ್ತಿದ್ದ ಅವನ ಪೋಷಕರೇ ಉಗಿದು ದೂರ ಇಟ್ಟಿದ್ರು. ಸಂಬಂಧಿಕರು ಸಹ ಯಾರು ಅವನನ್ನ ಮನೆಗೆ ಸೇರಿಸ್ತಿರ್ಲಿಲ್ಲ. ಆದ್ರೆ ಅಶೋಕ್ ಅವನ ಮೇಲೆ ತೋರಿಸ್ತಿದ್ದ ಪ್ರೀತಿ, ಹಣ ಕೊಡ್ತಿರೋದಕ್ಕೆ ಕಣ್ಣೀರು ಹಾಕಿದ್ದ. ನಿನ್ನ ಋಣ ಯಾವತ್ತೂ ಮರೆಯೋದಿಲ್ಲ, ನಿನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದ. ಅಶೋಕ್ ಅಜಯ್ನ ತಂದು ಮನೆಯಲ್ಲೇ ಇಟ್ಕೊಂಡಿದ್ದ. ಇನ್ಮೇಲೆ ಇವನು ಇಲ್ಲೇ ಇರ್ತಾನೆ ಅಂತಿದ್ದಂತೆ ಕಾಮ್ನ ಕೆರಳಿದ್ಲು. ಆದ್ರೆ ಗಂಡನ ತಲೆಯಲ್ಲಿ ಅದೇನು ಓಡ್ತಿದೆ ಅನ್ನೋದು ಕಾಮ್ನಾಗೆ ಗೊತ್ತಾಗದೆ ಹೋಯ್ತು. ಯಾಕಂದ್ರೆ ಅಶೋಕ್ ಹೆಂಡತಿಯನ್ನ ಯಾವತ್ತೂ ಸಹ ಒಂದು ಮಾತು ಅಂದವನಲ್ಲ, ಒಂದು ಏಟು ಹೊಡೆದವನಲ್ಲ. ಅಷ್ಟು ಚೆನ್ನಾಗಿ ಇವಳನ್ನ ನೋಡ್ಕೊಳ್ತಿದ್ದ. ಆದ್ರೆ ಬೆಡ್ರೂಮ್ ನಲ್ಲಿ ಮಾತ್ರ ಇಬ್ರು ಬೇರೆ ಬೇರೆಯಾಗ್ತಿದ್ರು. ಇದೇ ಕಾಮ್ನ ಬೇಲಿ ಹಾರೋದಕ್ಕೆ ಕಾರಣವಾಗಿತ್ತು. ಹೀಗೆ ಆರು ತಿಂಗಳು ಕಳೆದಿತ್ತು. ಕಾಮ್ನ ಅಜಯ್ನ ಮನೆಯಿಂದ ಕಳಿಸಿ ಬಿಡು ಅಂತ ಪಟ್ಟು ಹಿಡಿದಿದ್ಲು. ಹೀಗಾಗಿ ಅಶೋಕ್ ಅಜಯ್ಗೆ ನೀನು ರಾಜಸ್ಥಾನ್ಗೆ ಹೋಗು, ಅಲ್ಲಿ ನನ್ನ ಫ್ರೆಂಡ್ದು ಕಂಪನಿ ಇದೆ, ಕೆಲಸ ಕೊಡಿಸ್ತೀನಿ, ತಿಂಗಳಿಗೆ ಐವತ್ತು ಸಾವಿರ ಸಂಬಳ ಅಂತ ಹೇಳಿದ್ದ. ಅಶೋಕ್ ಹೀಗೆ ಹೇಳ್ತಿದ್ದಂತೆ ನೀನು ಏನು ಹೇಳಿದ್ರು ಕೇಳ್ತೀನಿ, ನನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಅಂತ ಹೇಳಿ ಅಶೋಕ್ಗೆ ಕೈ ಮುಗಿದಿದ್ದ. ಇನ್ನು ಅಶೋಕ್ ನನ್ನ ಫ್ರೆಂಡ್ಸ್ ಬರ್ತಾರೆ, ನಿನ್ನ ಕಾರಿನಲ್ಲಿ ಕರ್ಕೊಂಡು ಹೋಗ್ತಾರೆ, ಅವರ ಜೊತೆ ಹೋಗು ಅಂತ ಹೇಳಿ ಕಾರು ಹತ್ತಿಸಿದ್ದ. ಕಾರಿನಲ್ಲಿ ಅಜಯ್ ಫರ್ವೆ ಸೇರಿದಂತೆ ಇನ್ನೊಬ್ಬನಿದ್ದ. ಕಾರು ಸರಿಯಾಗಿ ಉತ್ತರ ಪ್ರದೇಶದ ಪತ್ತೇಪುರ್ ಸಕ್ರಿಯ ಹಳ್ಳಿಯೊಂದರಲ್ಲಿ ಬಂದು ನಿಂತಿತ್ತು. ಮಧ್ಯರಾತ್ರಿ ಎರಡು ಗಂಟೆ ಸುಮಾರು. ದೀಪಕ್ ಮೂತ್ರ ವಿಸರ್ಜನೆ ಮಾಡಬೇಕು ಅಂತ ಕಾರು ನಿಲ್ಲಿಸಿದ್ದ. ಸಣ್ಣದೊಂದು ರಸ್ತೆ, ಸುತ್ತಮುತ್ತ ಯಾರೂ ಇರ್ಲಿಲ್ಲ. ಇದೇ ಸರಿಯಾದ ಸಮಯ ಅಂತ ಮೂವರು ತಮ್ಮ ಪ್ಲಾನ್ ನ ಎಕ್ಸಿಕ್ಯೂಟ್ ಮಾಡಿದ್ರು. ಕಾರಿನಲ್ಲಿದ್ದ ಅಜಯ್ ಕೆಳಗೆ ಇಳಿತಿದ್ದಂತೆ ವೈರ್ನಿಂದ ಅವನ ಕುತ್ತಿಗೆಗೆ ಬಿಗಿದು ಕೊಲೆ ಮಾಡಿದ್ರು. ಬಳಿಕ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಮೃತದೇಹದ ಗುರುತು ಸಿಗದಂತೆ ಅಜಯ್ನ ಕೊಂದು ಅಲ್ಲಿಂದ ಎಸ್ಕೇಪ್ ಆಗಿದ್ರು.
ಹೆಂಡತಿಯನ್ನ ಕೊಲೆ ಮಾಡಬೇಕು ಅಂತಿದ್ದವನು ಅಜಯ್ನ ಯಾಕೆ ಕೊಲೆ ಮಾಡಿದ ಅನ್ನೋದು ಸ್ವಲ್ಪ ಕನ್ಫ್ಯೂಸ್ ಆಗಿದ್ರು ವಿಷಯ ಇಷ್ಟೇ. ಅಜಯ್ನ ಕೊಲೆ ಮಾಡಿದ್ರೆ ಹೇಳೋರು ಕೇಳೋರು ಯಾರೂ ಇರ್ಲಿಲ್ಲ ಅನ್ನೋದು ಅಶೋಕ್ ಪ್ಲಾನ್ ಆಗಿತ್ತು. ಅಜಯ್ ಕೊಲೆ ಹಿಂದೆ ಮತ್ತೊಂದು ಲಿಂಕ್ ಇತ್ತು. ಅಜಯ್ನ ಕೊಲೆ ಮಾಡಿ ನಾಲ್ಕು ವರ್ಷಗಳೇ ಕಳೆದು ಹೋಗಿದ್ವು. ಅಜಯ್ನ ಐದನೇ ವರ್ಷದ ತಿಥಿಗೆ ಅಶೋಕ್ ತನ್ನ ಪತ್ನಿ ಕಾಮ್ನಾ ಕೊಲೆಗೆ ಡೇಟ್ ನ ಫಿಕ್ಸ್ ಮಾಡಿದ್ದ. ನಾಲ್ಕು ವರ್ಷದ ಹಿಂದೆ ಅಜಯ್ ಕತೆ ಮುಗಿಸಿದ ಅಶೋಕ್ ನಾಲ್ಕು ವರ್ಷದ ಬಳಿಕ ಪತ್ನಿಯ ಕೊಲೆಗೆ ಮತ್ತೆ ತನ್ನ ಮೂವರು ಚೇಲಾಗಳನ್ನ ಅಖಾಡಕ್ಕೆ ಇಳಿಸಿದ್ದ. ಅಶೋಕ್ ಡಿಜೆಯಲ್ಲಿ ಕೆಲಸ ಮಾಡ್ತಿದ್ದಾಗ ಪರಿಚಯವಾಗಿದ್ದ ಯುವತಿಯೊಬ್ಬಳು ಈಗ ಮತ್ತೆ ಅಶೋಕ್ ಲೈಫಲ್ಲಿ ಎಂಟ್ರಿ ಕೊಟ್ಟಿದ್ಲು. ಅಶೋಕ್ ಡಿಜೆಯಲ್ಲಿ ಕೆಲಸ ಮಾಡ್ತಿದ್ದ ವೇಳೆ ಆ ಯುವತಿ ಪಬ್ಗೆ ಬಂದು ಫುಲ್ ಟೈಟ್ ಆಗ್ತಿದ್ಲು. ಬಳಿಕ ಅಶೋಕ್ ಜೊತೆ ಹೋಟೆಲ್ ರೂಮ್ ನ ಸೇರ್ಕೊಳ್ತಿದ್ಲು. ಶ್ರೀಮಂತ ಯುವತಿ, ಆದ್ರೆ ಸೆಕ್ಸ್ಗಾಗಿ ಮಾತ್ರ ಅಶೋಕ್ನ ಬಳಸಿಕೊಳ್ತಿದ್ಲು. ನಾಲ್ಕು ವರ್ಷದ ಬಳಿಕ ಆ ಯುವತಿ ತನ್ನ ಗಂಡನ ಜೊತೆ ಮತ್ತೆ ಅಶೋಕ್ ಇದ್ದ ಟ್ರಾವೆಲ್ ಏಜೆನ್ಸಿಗೆ ಬಂದಿದ್ಲು. ನನ್ನ ಗಂಡನ ತಮ್ಮನ ಮದುವೆ ಇದೆ, ನಾಲ್ಕು ಕಾರು ಬಾಡಿಗೆಗೆ ಬೇಕು ಅಂತ ಕೇಳಿದ್ಲು. ಆಕೆಯ ಗಂಡ ಹೊರಗೆ ನಿಂತಿದ್ರೆ ಇತ್ತ ನಾಲ್ಕು ವರ್ಷದ ಹಿಂದಿನ ಮಧುರ ರಸಗಳಿಗೆಗಳನ್ನ ಮೆಲುಕು ಹಾಕ್ತಿದ್ಲು. ತನ್ನ ಗಂಡನನ್ನ ನೀನು ಮನೆಗೆ ಹೋಗು, ನನಗೆ ಸ್ವಲ್ಪ ಕೆಲಸ ಇದೆ ಬರ್ತೀನಿ ಅಂತ ಹೇಳಿ ಕಳಿಸಿದ್ಲು. ಬಳಿಕ ಅಶೋಕ್ನ ಕರ್ಕೊಂಡು ಸೀದಾ ಹೈಫೈ ಹೋಟೆಲ್ನ ರೂಮ್ ಸೇರ್ಕೊಂಡಿದ್ಲು. ಹೀಗೆ ನಾಲ್ಕು ವರ್ಷದ ಬಳಿಕ ಅಶೋಕ್ ಮುಂದೆ ಆ ಯುವತಿ ಮತ್ತೆ ಬೆತ್ತಲಾಗಿ ಮಧುರಸವನ್ನ ಚೆಲ್ಲಿದ್ಲು. ಒಂದ್ ಕಡೆ ಅಶೋಕ್ ತನ್ನ ಮಾಜಿ ಪ್ರೇಯಸಿ ಜೊತೆ ಎಂಜಾಯ್ ಮಾಡ್ತಿದ್ರೆ ಇತ್ತ ಕಾಮ್ನ ಕಂಡ ಕಂಡವರಿಗೆ ಕಾಲು ಅಗಲಿಸಿ ಐಷಾರಾಮಿ ಜೀವನವನ್ನ ನಡೆಸ್ತಿದ್ಲು. ಕಾರು, ಫ್ಲಾಟ್ ಎಲ್ಲವನ್ನ ಸಂಪಾದನೆ ಮಾಡಿದ್ಲು. ಇದನ್ನೆಲ್ಲ ನೋಡಿ ಕೆರಳಿದ ಅಶೋಕ್ ಇವಳನ್ನ ಕೊಲೆ ಮಾಡಲೇಬೇಕು ಅನ್ನೋ ನಿರ್ಧಾರಕ್ಕೆ ಕೊನೆಗೂ ಬಂದಿದ್ದ. ಒಂದು ದಿನ ಕೆಲಸದ ಮೇಲೆ ನಾನು ಹೊರಗೆ ಹೋಗ್ತಿದ್ದು, ಬರೋದಕ್ಕೆ ಎರಡು ದಿನವಾಗುತ್ತೆ ಅಂತ ಹೇಳಿ ಅಶೋಕ್ ಮನೆಯಿಂದ ಹೊರಟಿದ್ದ. ಅಶೋಕ್ ಮನೆಯಿಂದ ಹೋದ ಅರ್ಧ ಗಂಟೆ ಬಳಿಕ ಕಾಮ್ನ ತನ್ನ ಬಾಯ್ ಫ್ರೆಂಡ್ಗಳಲ್ಲಿ ಒಬ್ಬನನ್ನ ಮನೆಗೆ ಕರೆಸಿಕೊಂಡಿದ್ಲು. ಹೀಗೆ ಪ್ರಿಯಕರ ಮನೆಗೆ ಬರ್ತಿದ್ದಂತೆ ಕಾಮ್ನ ಕಾಚ ಸೊಂಟದಿಂದ ಜಾರಿ ನೆಲದ ಮೇಲೆ ಬಿದ್ದಿತ್ತು. ಆದ್ರೆ ಅಶೋಕ್ ಎಲ್ಲೂ ಹೋಗದೆ ಕಾಮ್ನ ಹೆಜ್ಜೆ ಜಾಡನ್ನು ಹಿಡಿದು ಕುಳಿತಿದ್ದ. ಮನೆಗೆ ಪ್ರಿಯಕರ ಬಂದು ಬಾಗಿಲು ಹಾಕ್ತಿದ್ದಂತೆ ತನ್ನ ಹಂತಕ ಪಟಾಲಂಗೆ ಫೋನ್ ಮಾಡಿ ಮನೆಗೆ ಕರೆಸಿಕೊಂಡಿದ್ದ. ಹೀಗೆ ಬಂದ ಮೂವರು ಮೊದಲಿಗೆ ಮನೆ ಬಾಗಿಲನ್ನ ಬಡಿದಿದ್ರು. ಬಾಗಿಲು ಬಡಿದ ಸದ್ದು ಕೇಳ್ತಿದ್ದಂತೆ ಇವಳ ಲವರ್ ಕಾಮದಾಟವನ್ನ ಅರ್ಧದಲ್ಲೇ ಬಿಟ್ಟು ಮನೆಯ ಹಿಂದಿನ ಬಾಗಿಲಿನಿಂದ ಪರಾರಿಯಾಗಿದ್ದ. ಬಳಿಕ ಬಾಗಿಲು ಹೊಡೆದು ಒಳಗೆ ಬಂದವರಿಗೆ ಕಾಮ್ನ ಬೆತ್ತಲಾಗಿ ಬೆಡ್ಶೀಟ್ ನಲ್ಲಿ ಮೈಮುಚ್ಚಿಕೊಳ್ಳೋ ದೃಶ್ಯ ಕಂಡು ಬಂದಿತ್ತು. ಇದನ್ನ ಕಂಡ ಗಂಡ ಅಶೋಕ್ ಅದೇ ಕೋಪದಲ್ಲಿ ಕಾಮ್ನ ಎದೆಗೆ ಗುಂಡು ಹಾರಿಸಿದ್ದ. ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ ಜೊತೆ ಎರಡು ಗುಂಡಿನ ದಾಳಿಗೆ ತತ್ತರಿಸಿ ಕಾಮಸುಖದಲ್ಲಿ ತೇಲಾಡಿ ಬೆವರಿನಿಂದ ಜಿನುಗುತ್ತಿದ್ದ ಕಾಮ್ನ ದೇಹ ಗಂಡನ ಗನ್ನಿಂದ ಹಾರಿದ ಗುಂಡೇಟಿನಿಂದ ರಕ್ತ ಸಿಕ್ತವಾಗಿತ್ತು. ಮತ್ತೊಂದು ಬುಲೆಟ್ ಅವಳ ಕುತ್ತಿಗೆಯನ್ನ ಸೀಳಿತ್ತು. ಇಲ್ಲಿ ಅಶೋಕ್ ಮೇಲೆ ಅನುಮಾನ ಬರಬಾರ್ದು ಅಂತ ಅವನ ತೋಳಿಗೂ ಒಂದು ಬುಲೆಟ್ ನ ಹಾರಿಸಿಕೊಂಡಿದ್ದ. ಬಳಿಕ ಇವನ ಗ್ಯಾಂಗ್ ಅಲ್ಲಿಂದ ಪರಾರಿಯಾಗಿತ್ತು. ಹೀಗೆ ಹೆಂಡತಿಯನ್ನ ಪಕ್ಕಾ ಪ್ಲಾನ್ ಮಾಡಿ ಹತ್ಯೆ ಮಾಡಿದ್ದ ಅಶೋಕ್ ಪೊಲೀಸರಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ದ. ಕ್ರೈಮ್ ಸೀನ್ಗೆ ಎಂಟ್ರಿ ಕೊಟ್ಟ ಪೊಲೀಸರಿಗೆ ಇದು ಪಕ್ಕಾ ಕೊಲೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಯಾಕಂದ್ರೆ ಅಶೋಕ್ ಹಾಗೂ ಕಾಮ್ನಾಗೆ ಬಹಳ ಹತ್ತಿರದಿಂದ ಶೂಟ್ ಮಾಡಿದ್ರು. ಆದ್ರೆ ಅಶೋಕ್ ಹಣದ ಆಸೆಗೆ ತನ್ನ ಅತ್ತೆಯ ಮಗ ಅಜಯ್ ಕೊಲೆ ಮಾಡಿದ್ದ ಅಂತ ಪೊಲೀಸರ ಮುಂದೆ ಕತೆ ಕಟ್ಟಿದ್ದ. ಅಶೋಕ್ ಭುಜಕ್ಕೂ ಗುಂಡೇಟು ಬಿದ್ದಿದ್ದ ಕಾರಣ ಪೊಲೀಸರು ಇದನ್ನ ನಿಜ ಅಂತಾನೆ ನಂಬಿದ್ರು. ಇದರಿಂದ ಅಜಯ್ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ರು. ಆದ್ರೆ ಅಜಯ್ ಪೋಷಕರು ಮಾತ್ರ ನಮ್ಮ ಮಗ ಮೂರ್ನಾಲ್ಕು ವರ್ಷದಿಂದ ಮನೆಗೆ ಬಂದಿಲ್ಲ ಅಂತ ಅಂದಿದ್ರು. ಎಷ್ಟೇ ಹುಡುಕಿದ್ರು ಪೊಲೀಸರಿಗೆ ಅಜಯ್ನ ಸುಳಿವು ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಅಜಯ್ನ ನಾಲ್ಕು ವರ್ಷದ ಹಿಂದೆ ಇದೇ ಅಶೋಕ್ ಕೊಲೆ ಮಾಡಿದ್ದ, ಈಗ ಅವನೇ ಕೊಲೆ ಮಾಡಿದ್ದಾನೆ ಅಂತ ಹೇಳಿ ಕಾಮ್ನ ಕೊಲೆಯನ್ನ ಅಜಯ್ ತಲೆಗೆ ಕಟ್ಟಿದ್ದ.
ಹೆಂಡತಿಯ ಕೊಲೆಯ ಬಳಿಕ ಅಶೋಕ್ ಓರ್ವ ಯುವತಿ ಜೊತೆ ಹೋಟೆಲ್ ಲಾಡ್ಜ್ ಅಂತ ಓಡಾಡ್ತಾ ಎಂಜಾಯ್ ಮಾಡ್ತಿದ್ದ. ಅಲ್ಲಿಗೆ ಪೊಲೀಸರಿಗೆ ಇವನ ಮೇಲೆ ಅನುಮಾನ ಮತ್ತಷ್ಟು ಗಟ್ಟಿಯಾಗಿತ್ತು. ಕೂಡಲೇ ಅವನ ಫೋನ್ ಕಾಲ್ ಹಿಸ್ಟರಿಯನ್ನ ತೆಗೆದಿದ್ರು. ಕಾಮ್ನ ಕೊಲೆ ನಡೆಯೋ ಹಿಂದಿನ ದಿನ ಮೂವರ ಜೊತೆ ಮೂವತ್ತರಿಂದ ನಲವತ್ತು ಸಲ ಅಶೋಕ್ ಫೋನ್ನಲ್ಲಿ ಮಾತಾಡಿದ್ದ. ಕೊಲೆ ಬಳಿಕ ಆ ನಂಬರ್ಗೆ ಒಂದೇ ಒಂದು ದಿನವೂ ಫೋನ್ ಮಾಡಿರಲಿಲ್ಲ. ಹೀಗಾಗಿ ಪೊಲೀಸರು ಆ ಮೂರು ನಂಬರ್ ಲೊಕೇಶನ್ ಟ್ರೇಸ್ ಮಾಡಿ ದೀಪಕ್ನ ಎತ್ಕೊಂಡು ಬಂದಿದ್ರು. ದೀಪಕ್ಗೆ ಖಾರದ ಪುಡಿಯನ್ನ ಇಡಬಾರದ ಜಾಗದಲ್ಲಿ ಇಡ್ತಿದ್ದಂತೆ ಬರಬೇಕಿದ್ದ ಜಾಗದಿಂದ ನಿಜ ಹೊರಗೆ ಬಂದಿತ್ತು. ಯಾವಾಗ ಅಜಯ್ ಸುಳಿವಿಲ್ಲದೆ ಹೋಯ್ತೋ ಆಗ್ಲೇ ಪೊಲೀಸರಿಗೆ ಕಾಮ್ನ ಗಂಡ ಅಶೋಕ್ ಮೇಲೇನೆ ಅನುಮಾನ ಶುರುವಾಗಿತ್ತು. ತಡ ಮಾಡದೆ ಪೊಲೀಸರು ಇವನನ್ನ ಎತ್ಕೊಂಡು ಬಂದು ಗೂಟ ಇಡ್ತಿದ್ದಂತೆ ಎರಡು ಕೊಲೆ ರಹಸ್ಯವನ್ನ ಅಶೋಕ್ ಬಾಯ್ಬಿಟ್ಟಿದ್ದ. ನಾಲ್ಕು ವರ್ಷದ ಹಿಂದೆ ಅಜಯ್ನ ಕೊಲೆ ಮಾಡಿದ್ದು ಕಾಮ್ನ ಅಕ್ರಮ ಸಂಬಂಧ. ಅವಳ ನಡತೆಗೆ ಬೇಸತ್ತು ಹೆಂಡತಿಯನ್ನೇ ಕೊಲೆ ಮಾಡಿದ್ದರಿಂದ ಎಲ್ಲವೂ ರಿವೀಲ್ ಆಗಿತ್ತು. ಅಲ್ಲಿಗೆ ಪೊಲೀಸರು ಅಶೋಕ್ ಸೇರಿದಂತೆ ಅವನ ಮೂವರು ಹಂತಕ ಫ್ರೆಂಡ್ಸ್ನು ಜೈಲಿಗೆ ಕಳಿಸಿ ಕೇಸ್ನ ಕ್ಲೋಸ್ ಮಾಡಿದ್ರು.
अशोक ने, मैंने जैसे बताया आपको कि अशोक ने अपने जो बचपन का दोस्त है दीपक, उसके साथ मिलकर के प्लानिंग किया था कि उसको कामिनी को जो है कैसे एलिमिनेट करना है, और प्लानिंग काफी पहले से किया हुआ था।
ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಪ್ ಚಾನಲ್ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.